ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ತೊರಂದೊಡ್ಡಿ ದಿವಾಕರ್. ಸ್ನೇಹಿತರೆ, ಇವತ್ತು ನಮ್ಮ ರೇಷ್ಮೆ ಗಿಡಕ್ಕೆ ಯಥೇಚ್ಛವಾಗಿ ಅಂತ ಕಾಡ್ತಾ ಇರೋಂಥ ಸಮಸ್ಯೆ ಅಂದರೆ ನುಸಿ ರೋಗ, ಮೈಟ್ಸ್. ಇದರಿಂದ ನಮಗೆ ಸೊಪ್ಪಿನ ಇಳುವರಿಯಲ್ಲಿ ಕುಂಠಿತವಾಗಿ ಮತ್ತು ನಮ್ಮ ಒಳ್ಳೆಯ ಉತ್ತಮ ಗುಣಮಟ್ಟದ ರೇಷ್ಮೆ ಗೂಡು ಉತ್ಪಾದನೆಗೆ ಸಮಸ್ಯೆ ಆಗ್ತಾಯಿದೆ. ಇವಾಗ ನಾವು ಇದಕ್ಕೆ ಏನೆಲ್ಲ ಒಂದು ನೈಸರ್ಗಿಕವಾಗಿ ಮಾಡ್ಬೋದು ಅನ್ನೋದು ವಿಚಾರ ಚರ್ಚೆ ಮಾಡೋದಾದರೆ ಸ್ನೇಹಿತರೆ, ನಾನು ಒಬ್ಬ ಬಿತ್ತನೆ ಗೂಡು ಬೆಳೆಗಾರ. ನಾನು ಹೆಚ್ಚಿಗೆ ರಾಸಾಯನಿಕಗಳನ್ನ ಯಾವುದು ಬಳಸೋದಿಲ್ಲ. ಇವತ್ತು ನಾನು ನನ್ನ ಅನುಭವ ಇಲ್ಲಿ ಏನು ಕಾಣ್ತಾಯಿದೆ ಅಂದರೆ ಸ್ನೇಹಿತರೆ, ಈ ರೀತಿಯೂ ಒಂದು ನಿಯಂತ್ರಣ ನಾವು ಮಾಡ್ಬೋದು. ಇವಾಗ ನನ್ನ ತೋಟಕ್ಕೆ ಯಾವುದೇ ರೀತಿಯ ಔಷಧೋಪಚಾರ ನಾನು ಮಾಡಿಲ್ಲ. ನಾನೇನು ಮಾಡಿದ್ದೀನಿ ಅಂದರೆ ಪ್ರತಿ 2 ಬೆಳೆ 3 ಬೆಳೆಗೆ ನಾವು ತಳದಿಂದ ಬಲಪಡಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಂದರೆ ತಳದಿಂದ ಬಲ ಪಡಿಸುವಂಥ ವಿಧಾನ ಏನು ಅಂತಂದರೆ, ನಾವು ಹೆಚ್ಚಿಗೆ ಕೊಟ್ಟಿಗೆ ಗೊಬ್ಬರ ಕೊಡ್ಬೋದು, ಇಲ್ಲ ನಮ್ಮಲ್ಲಿ ಸಿಗುವಂಥ ವೇಸ್ಟೇಜ್ಗಳನ್ನೆಲ್ಲ ಇಲ್ಲಿ ತೋಟದಲ್ಲಿ ಮಂಚಿಂಗ್ ಮಾಡೋದಿರ್ಬೋದು, ಮತ್ತು ಉತ್ತಮ ರೀತಿಯಲ್ಲಿ ನೀರು ಹಾಯಿಸೋದು. ಅಂದರೆ ಉತ್ತಮ ರೀತಿಯಲ್ಲಿ ಅದು ಡ್ರಿಪ್ ಇರಿಗೇಷನ್ ಆಗ್ಬೋದು, ಇಲ್ಲ ನೀರು ಹರಿಸೋದಾಗಲಿ, ಒಳ್ಳೆಯ ರೀತಿಯಲ್ಲಿ ತೇವಾಂಶ ಕಾಪಾಡ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಯಾವತ್ತೂ ಒಂದು ವ್ಯಕ್ತಿ ಆಗಲಿ, ಒಂದು ಗಿಡ ಆಗಲಿ, ಒಂದು ಪ್ರಾಣಿ ಆಗಲಿ ಆರೋಗ್ಯವಾಗಿದೆ ಅಂದರೆ ಅದು ಬರುವಂಥ ರೋಗಗಳನ್ನ ತಡ್ಕೊಳ್ಳೋಂಥ ರೋಗ ನಿರೋಧಕ ಶಕ್ತಿ ಅದರಲ್ಲಿ ಹೆಚ್ಚಿಗೆ ಇರುತ್ತೆ. ಅದೇ ಸಿದ್ಧಾಂತಕ್ಕೆ ನಾನು ಇವತ್ತು ಮಾರು ಹೋಗಿದ್ದೀನಿ. ಅಂದರೆ ನಮ್ಮ ರೇಷ್ಮೆ ಗಿಡನ ತಳದಿಂದ ಬಲಪಡಿಸಿ ಅದಕ್ಕೆ ತಗಲಬಹುದಂಥ ರೋಗಗಳನ್ನು ತಡ್ಕೊಳ್ಳೋಂಥ ಶಕ್ತಿ ಗಿಡಕ್ಕೆ ಕೊಟ್ಟು ಯಾವುದೇ ರೀತಿಯ ಔಷಧೋಪಚಾರ ಮಾಡ್ದಿರ ನಾನು ರೇಷ್ಮೆ ಸೊಪ್ಪು ಉತ್ಪಾದನೆ ಮಾಡಿ ನಾವು ಬಿತ್ತನೆ ಗೂಡು ಬೆಳೆಗಾರರಾಗಿರೋದ್ರಿಂದ ಅದು ಯಾವುದೇ ರೀತಿಯ ಸಿಂಪರಣೆ ಮಾಡ್ದಿರ ಉತ್ತಮ ಗುಣಮಟ್ಟದ ಒಂದು ಸೊಪ್ಪು ಉತ್ಪಾದನೆ ಮಾಡಿ ನಮ್ಮ ರೇಷ್ಮೆ ಹುಳುಗಳಿಗೆ ನೀಡ್ತಾ ಬಂದಿದ್ದೀನಿ. ಅದಕ್ಕೆ ಸಾಕ್ಷಿಯಾಗಿ ಈ ಬೆಳೆ ನಮಗೆ ನಮ್ಮ ಭಾಗದಲ್ಲೂ, ನಾವು ಬಂಗಾರಪೇಟೆ ತಾಲೂಕು, ನಮ್ಮ ಭಾಗದಲ್ಲೂ ನುಸಿ ರೋಗ ಸಮಸ್ಯೆ ಇದೆ. ಎಲ್ಲ ತೋಟಗಳಲ್ಲೂ ನುಸಿ ರೋಗ ಕಾಣಿಸ್ಕೊಂಡಿದೆ. ಅದರಿಂದ ಸೊಪ್ಪಿನ ಇಳುವರಿ ಸಹ ಕುಂಠಿತವಾಗಿದೆ. ನೋಡಿ, ನಾನು ಒಂದು ತಗೊಂಡಿರೋ ನಿರ್ಧಾರದಲ್ಲಿ ನಮಗೆ ಉತ್ತಮವಾದಂಥ ಒಂದು ಫಲಿತಾಂಶ ಬಂದಿದೆ. ನುಸಿ ರೋಗ ಇದೆ, ಆದರೆ ಅದನ್ನು ತಡೆದು ಬೆಳೆಯುವಂಥ ಕೆಪಾಸಿಟಿ ನಮ್ಮ ಗಿಡಕ್ಕಿದೆ. ಅಂದರೆ ಯಾಕೆ ಎಲ್ಲಿ ಬಂತು ಆ ಒಂದು ಇದು ಅಂದರೆ ಸಮಗ್ರವಾಗಿ ತೇವಾಂಶ ನಿರ್ವಹಣೆ ಮಾಡೋದು, ಮತ್ತು ಅದಕ್ಕೆ ಪೋಷಕಾಂಶಗಳ ಕೊರತೆ ಆಗದಿರೋ ಕೊರತೆ ಆಗದಿರೋ ರೀತಿ ನೋಡ್ಕೊಳೋದು. ಅಂದರೆ ಯಾವ ರೀತಿ ಅಂದರೆ ಕೊಟ್ಟಿಗೆ ಗೊಬ್ಬರ ಆಗ್ಬೋದು, ಇಲ್ಲ ಕೋಳಿ ಗೊಬ್ಬರ ಆಗ್ಬೋದು, ಇಲ್ಲಾಂದರೆ ವೇಸ್ಟೇಜ್ ಆದಂಥ ನಮ್ಮ ರೇಷ್ಮೆ ಹಾಸಿಗೆ ಕಡ್ಡಿ ಆಗ್ಬೋದು, ಎಲ್ಲ ನೀಟಾಗಿ ಮಂಚು ಮಾಡಿದ್ದೀನಿ. ಪ್ರತಿ 2ರಿಂದ 3 ಬೆಳೆಗೆ ನಾನು ಮಂಚು ಮಾಡ್ತಾನೇ ಇರ್ತೀನಿ.
ಈ ರೀತಿ ಮಾಡಿರೋದರಿಂದ ನಾವು ನೈಸರ್ಗಿಕವಾಗಿ ನಾವು ಇದನ್ನು ಈ ರೋಗ ಬಾಧೆಗಳನ್ನ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಮತ್ತು ಈ ರೀತಿ ಸೊಪ್ಪು ನಾವು ರೇಷ್ಮೆ ಹುಳುಗಳಿಗೆ ಕೊಡೋದ್ರಿಂದ ನಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ ಮತ್ತು ಇಳುವರಿಯಲ್ಲೂ ಯಾವುದೇ ರೀತಿಯ ಕುಂಠಿತ ಆಗೋದಿಲ್ಲ. ಇದು ನನ್ನ ಸಲಹೆ ಸ್ನೇಹಿತರೆ, ಇದು ನನಗೆ ತಿಳಿದಿರೋದು, ನನ್ನ ಅನುಭವ. ಧನ್ಯವಾದಗಳು.